ಎಲ್ಲರಿಗೂ ಇಷ್ಟ ಆಯ್ತಾ ಅಂದ್ರೆ ವಿನಯ್ನ ಈ ಮಾಸ್ ಲುಕ್ ನೀವು ಫಸ್ಟ್ ಟೈಮ್ ನೀವೆಲ್ಲ ನೋಡ್ತಾ ಇದೀರಾ ಆದ್ರೆ ಚಿಕ್ಕ ವಯಸ್ಸಿಂದ ನಮ್ಮ ಗಲಾಟಲ್ಲಿ ಆ ಮಾಸ್ ಲುಕ್ ನಾನು ಬೇಜಾರ್ ಸತ್ತಿ ನೋಡಿದ್ದೀನಿ ಏನಂದ್ರೆ ಇದನ್ನೆಲ್ಲರೂ ಸ್ಕ್ರೀನ್ ಮೇಲೆ ಇವೆಲ್ಲ ಫಸ್ಟ್ ನೋಡಬೇಕಿತ್ತು ಅಂಡ್ ನನಗೂ ಮುಂಚೆ ಇಂದಲೂ ವಿನಯ್ ಪಕ್ಕಾ ಒಂದು ರಾ ಲುಕ್ ಬರಬೇಕು ಅಂತ ಸಖತ್ ಆಸೆ ಇತ್ತು ಅಂಡ್ เปಪ್ಪೆಸಿಂದ ಮೂಲಕ್ರ ಮುಖಾಂತರ ಎಲ್ಲರೂ ನೋಡ್ತಾ ಇದೀರಾ ನನಗೆ ತುಂಬ ಇಷ್ಟ ಆಗಿದೆ ಸಿನಿಮಾ ಕೆಲವು ಕ್ಲಿಂಪ್ಸಸ್ ಕೂಡ ನಾನು ಸಿನ್ಮಾ ನೋಡಿದ್ದೀನಿ ಭಾಳ ಚೆನ್ನಾಗಿ ಬಂದಿದೆ ಆ್ಯಂಡ್ ಡೈರೆಕ್ಟರ್ ಶ್ರೀಲೇಶ್ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಆಗಲಿ ಪ್ರತಿಯೊಂದು ಆರ್ಟಿಸ್ಟ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನಿಮ್ಮೆಲ್ರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಆ್ಯಂಡ್ ಸುದೀಪ್ ಸರ್ ಥ್ಯಾಂಕ್ ಯು ಸರ್ ಬಂದಿದ್ದೀನಿ ಪ್ರತಿಯೊಂದು ಆಗಲೇ ಹೇಳಿದ್ರು ಹೊಸೊಬ್ರಿಗೂ ಯಾವಾಗಲೂ ಪ್ರೋತ್ಸಾಹ ಮಾಡ್ತೀರ ಕೂಡ ನೀವು ಸಪೋರ್ಟ್ ಮಾಡಿದ್ರಿ ಥ್ಯಾಂಕ್ ಯು ಸೋ ಮಚ್ ಸರ್ ವೇಟಿಂಗ್ ಸಿನ್ಮಾ ಮ್ಯಾಕ್ಸ್ ಸಿನ್ಮಾ ಎಲ್ಲ ಹಾಗೆ ತಿಂಗಳು ಮೂವತ್ತನೇ ತಾರೀಕು ರಿಲೀಸ್ ಆಗ್ತಿದೆ ಪ್ರತಿಯೊಬ್ರು ಬನ್ನಿ ಥಿಯೇಟರ್ ಬನ್ನಿ ಸಿನಿಮಾ ನೋಡಿ ಕನ್ನಡ ಸಿನ್ಮಾ ಪ್ರತಿಯೊಂದು ಕನ್ನಡ ಸಿನ್ಮಾಗೂ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಪ್ರೋತ್ಸಾಹ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ ಪ್ರೊಡ್ಯೂಸರ್ ಉದಯ್ ಸರ್ಗೂ ಒಳ್ಳೇದಾಗಲಿ ಒಂದ್ ನಿಮಿಷ ಒಂದ್ ನಿಮಿಷ ಏನೋ ಒಂದು ಸ್ಟೇಟ್ಮೆಂಟ್ ಕೊಡ್ರಿ ನಾವು ಆಲ್ರೆಡಿ ವಿನಯ್ ಅವ್ರನ್ನ ಮಾಸ್ಲು ಅಲ್ಲಿ ನೋಡಿದ್ವಿ ಮನೆಯವರು ಅಂತ ನಾವು ಅವ್ರ ಹೆಸರಿಗ್ ತಕ್ಕಂತೆ ಅವರು ಸಿನಿಮಾ ಇದ್ದಾಗ ಮಾತ್ರ ಮೀಡಿಯಾ ಮುಂದೆ ಬರೋದು ಇಲ್ಲಾಂದ್ರೆ ಮೀಡಿಯಾ ಮುಂದೆ ಬರಲ್ಲ ಅದು ಸಿನಿಮಾ ಕ್ವಶನ್ ಕೇಳಿದ್ರೆ ನಾವು ಐದ್ ಮಾರ್ಕ್ಸ್ ಕ್ವೆಶನ್ ಕೇಳಿದ್ರೆ ಯಾವಾಗಲೂ ಅವ್ರು ಒನ್ ಮಾರ್ಕ್ ಅಂತಾರೆ ಹೇಳೋದು ವಿನಯ್ ಅವರು ಯಾವ ತರ ಮಾಸ್ಲಿಕ್ ಅಲ್ಲಿ ನೋಡಿ ಅಲ್ಲ ನನ್ಗೊಬ್ಬನ್ಗೆ ಇಲ್ಲ ಬೇಕಾದ್ರೆ ನಮ್ಮ ಒಬ್ಬನು ಕೇಳಬಹುದು ನಮ್ಮ ಒಬ್ಬನು ಕೇಳ್ಬೋದು ಆದ್ರೆ ವಿನಯ್ಗೂ ಸಿಕ್ಕಾಪಟ್ಟೆ ಕೋಪ ಜಾಸ್ತಿ ಬಟ್ ತೋರ್ಸಲ್ಲ ಅಷ್ಟೇ ತಾಳ್ಮೆಯೂ ಕೂಡ ಬಟ್ ಆ ಕೋಪ ಒಂದ್ಸತಿ ಬಂದ್ರೆ ಎಲ್ರು ಒಂದ್ ಸ್ವಲ್ಪ ಸುಮ್ನಾ ಆಗ್ಬಿಡ್ತೀವಿ ಒಂದಿನ ಮನೇಲಿ ಸೊ ಆ ಕೋಪ ಯಾವಾಗ್ಲೂ ಪ್ರತಿಯೊಬ್ರು ನೋಡಿದ್ರು ಅಂಡ್ ಆ ಕೋಪತಿ ಸಿನಿಮಾ ಬರ್ಬೇಕು ಅಂತ ಎಲ್ರಿಗೂ ಆಸೆ ಇತ್ತು ಅಂಡ್ ಅದು ಬೆಪ್ಪ ಎಲ್ಲ ಸಿನಿಮಾ ಕಾಣಿಸ್ತದೆ ವಿನಯ್ ಸರ್ ಇವತ್ತೆಲ್ಲ ಸೀಕ್ರೆಟ್ ರಿವೀಲ್ ಆಗ್ತಾ ಇದೆ ಧನ್ಯವಾದಗಳು ಇವ ಅವರಿಗೆ ಶ್ರೀರಾಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಟೀಮ್ ಕಡೆಯಿಂದ ಒಂದು ಚಿಕ್ಕ ಕಿರುಕಾಣಿಕೆ ಇದೆ ನೀವು ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ